ನಮಸ್ಕಾರ ವೀಕ್ಷಕರೇ, ನೀಲಕಂಠ ಆಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಯಾರಿಂದನಾದರೂ ನೀವು ತೀವ್ರವಾಗಿ ಹಿಂಸೆಯನ್ನು ಅನುಭವಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಅವರಿಂದ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗಿ ಕಾಡ್ತಾ ಇರ್ತಾರೆ. ಅಂತಹ ಶತ್ರುಗಳನ್ನು ವೀಕ್ಷಕರೇ ಸುಲಭವಾಗಿ ಹೇಗೆ ನಾಶ ಮಾಡ್ಬೋದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಶತ್ರುಗಳಂದರೆ ವೀಕ್ಷಕರೇ ಯಾವುದೇ ರೀತಿಯಲ್ಲಾಗಿರ್ಬೋದು, ಸದಾಕಾಲ ನಿಮಗೆ ಕಿರಿಕಿರಿ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ಕೊಡ್ತಾ ಇರ್ತಾರೆ. ಅಂಥ ಶತ್ರುಗಳಂದರೆ ವೀಕ್ಷಕರೇ ಸಂಪೂರ್ಣವಾಗಿ ನೀವೇ ಆ ಶತ್ರುಗಳಿಂದ ಎಷ್ಟು ಹಿಂಸೆಯನ್ನು ಅನುಭವಿಸಿರ್ತೀರ ಅಂದರೆ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಆಸ್ತಿ ವಿಚಾರದಲ್ಲಾಗಿರ್ಬೋದು, ಜಮೀನಿನ ವಿಚಾರದಲ್ಲಾಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಯಾವುದೋ ಒಂದು ಸಣ್ಣ ಸಣ್ಣ ಕ್ಷುಲ್ಲಕ ಕಾರಣಕ್ಕಾಗಿರ್ಬೋದು ವೀಕ್ಷಕರೇ, ಶತ್ರುಗಳು ನಿಮಗೆ ಪ್ರತಿನಿತ್ಯ ಬಂದು ಒಡೆಯುವಂಥದ್ದಾಗಿರ್ಬೋದು, ಕೊಲೆ ಬೆದರಿಕೆ ಕೊಡುವಂಥದ್ದಾಗಿರ್ಬೋದು, ಮಾನಸಿಕ ದೈಹಿಕವಾಗಿ ಹಿಂಸೆಯನ್ನು ನೀಡ್ತಾ ಇರುವಂಥದ್ದಾಗಿರ್ಬೋದು. ಹೌದಾ? ಇನ್ನೊಂದು ಕಡೆ ಪ್ರೀತಿ ಪ್ರೇಮ ವಿಚಾರದಲ್ಲಿ ಯಾರೋ ಒಬ್ಬ ಮಧ್ಯಪ್ರವೇಶದಿಂದ ಎಷ್ಟೋ ವರ್ಷದಿಂದ ಇಷ್ಟಪಡ್ತಿದ್ದೀರಾ, ಇತ್ತೀಚೆಗೆ ಮೂರನೇ ವ್ಯಕ್ತಿ ನಿಮ್ಮ ಪ್ರೀತಿ ಪ್ರೇಮ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ನಿಮ್ಮ ಪ್ರೀತಿ ಪ್ರೇಮ ವಿಚಾರ ಮುರಿದು ಬೀಳ್ತಾ ಇದೆ ಅಂತ ಹೇಳಿದ್ರೆ, ಹೌದಾ? ಅಷ್ಟೇ ಅಲ್ಲ, ದಾಂಪತ್ಯ ಜೀವನದಲ್ಲಿ ವೀಕ್ಷಕರೇ, ದಾಂಪತ್ಯ ಜೀವನದಲ್ಲಿ ಯಾರೋ ಒಬ್ಬ ಮೂರನೇ ವ್ಯಕ್ತಿಯಿಂದ ಪರಸ್ತ್ರೀ ಪರ ಪುರುಷರ ಸವಾಸದಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡ್ತಾ ಇದೆ ಅಂತ ಹೇಳಿದ್ರೆ, ಹೌದಾ? ಶತ್ರುಗಳಂದರೆ ವೀಕ್ಷಕರೇ ಯಾವುದೇ ರೀತಿಯಲ್ಲಿರ್ಬೋದು, ಹೇಳೋದಕ್ಕಾಗೋದಿಲ್ಲ. ಯಾರು ಯಾವ ರೀತಿಯಲ್ಲಿ ನಿಮ್ಮನ್ನು ಕೇಡನ್ನು ಬಯಸ್ತಾ ಇರ್ತಾರೆ, ಹೌದಾ? ಶತ್ರುಗಳಂದರೆ ವೀಕ್ಷಕರೇ ನಿಮ್ಮ ಕಣ್ಣ ಮುಂದೆ ಬಂದರೆ ಅದು ಒಳ್ಳೆಯದು. ಅಂದರೆ ಶತ್ರುಗಳು ನಿಮಗೆ ನೇರವಾಗಿ ಗೊತ್ತಿದ್ದರೆ, ಇವರೇ ನಮ್ಮನ್ನು ಕೇಡು ಬಯಸ್ತಾ ಇರುವಂಥದ್ದು, ನಮ್ಮ ಜೀವನ ಹಾಳು ಮಾಡ್ತಾ ಇರುವಂಥದ್ದು, ನಿಮಗೆ ಶತ್ರುಗಳು ಗೊತ್ತಿರ್ತಾರೆ. ಆ ಸಮಯದಲ್ಲಿ ವೀಕ್ಷಕರೇ ಈ ಒಂದು ವಿಧಾನವನ್ನು ಮಾಡ್ಬೋದು. ಆದರೆ ವೀಕ್ಷಕರೇ ಹಿತಶತ್ರುಗಳು ಅಂತಾರೆ, ನಿಮಗೆ ಗೊತ್ತಿಲ್ಲದೇ ನಿಮ್ಮ ಹಿಂದೆ ನಿಂತ್ಕೊಂಡು ನೀವು ಸಂಪೂರ್ಣವಾಗಿ ಹಾಳಾಗಬೇಕು ಅನ್ನೋ ರೀತಿಯಲ್ಲಿ ನಿಮ್ಮ ಜೀವನವನ್ನು ಹಾಳು ಮಾಡ್ತಾ ಇರ್ತಾರೆ. ಅವರ ನಿಮ್ಮ ಕಣ್ಣ ಮುಂದೆಯೇ ಬರೋದಿಲ್ಲ. ಅಂಥ ಶತ್ರುಗಳನ್ನು ವೀಕ್ಷಕರೇ ಹೇಗೆ ನಾಶ ಮಾಡಬೇಕು ಅಂತ ತಿಳ್ಕೋಬೇಕು ಅಂತ ಇದ್ದರೆ ವೀಕ್ಷಕರೇ, ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಕೇವಲ ಶತ್ರುನಾಶ ಅಲ್ಲ ವೀಕ್ಷಕರೇ, ನಿಮ್ಮ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ದರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಾ ಇರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಮೊದಲೇ ಹೇಳಿದ ಹಾಗೆ ವೀಕ್ಷಕರೇ, ಶತ್ರುಗಳು ಯಾವುದೇ ರೀತಿಯಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಾಗಿರ್ಬೋದು, ದಾಂಪತ್ಯ ವಿಚಾರದಲ್ಲಾಗಿರ್ಬೋದು, ಪ್ರೀತಿ ಪ್ರೇಮ ವಿಚಾರದಲ್ಲಾಗಿರ್ಬೋದು, ಕೆಲಸ ಮಾಡುವಂಥ ಜಾಗದಲ್ಲಾಗಿರ್ಬೋದು, ಅಥವಾ ಸಾಲ ಕೊಟ್ಟಿರೋರಾಗಿರ್ಬೋದು, ಈಸ್ಕೊಂಡಿರೋರಾಗಿರ್ಬೋದು, ಯಾರಿಂದನಾದರೂ ತೀವ್ರವಾಗಿ ಹಿಂಸೆಯನ್ನು ಅನುಭವಿಸ್ತಾ ಇದ್ದೀರಾ ಅಂತ ಹೇಳಿದರೆ ವೀಕ್ಷಕರೇ, ಇವತ್ತಿನ ದಿನ ಅಂತ ಶತ್ರುಗಳನ್ನು ವೀಕ್ಷಕರೇ ನಿಮ್ಮ ಮಾತು ಕೇಳೋ ರೀತಿಯಲ್ಲಿ, ನಿಮ್ಮ ದಾರಿಗೆ ಬರೋ ರೀತಿಯಲ್ಲಿ, ಅಥವಾ ಸಂಪೂರ್ಣವಾಗಿ ನಾಶ ಆಗಬೇಕು, ಎಲ್ಲವನ್ನೂ ಕಳೆದುಕೊಂಡು ಮಾನಸಿಕ ಅಸ್ವಸ್ಥನಾಗಿ ಬೀದಿ ಬೀದಿ ಸುತ್ತಬೇಕು, ಅಥವಾ ಸಂಪೂರ್ಣವಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿ ಹಾಸಿಗೆ ಹಿಡಿದು ಮೂಲೆ ಗುಂಪಾಗಬೇಕು ಅಥವಾ ಸಾವನ್ನಪ್ಪಬೇಕು. ಈ ರೀತಿಯಲ್ಲಿ ಮಾಡುವಂಥ ಸಂದರ್ಭದಲ್ಲಿ ವೀಕ್ಷಕರೇ, ನೀವು ಯಾವ ರೀತಿ ಸಂಕಲ್ಪ ಮಾಡಿಕೊಂಡು ಈ ಒಂದು ವಿಧಾನವನ್ನು ಮಾಡ್ತೀರಾ ಆ ರೀತಿಯಲ್ಲಿ ಫಲಿತಾಂಶವನ್ನು ನೀವು ನೋಡ್ಬೋದು ವೀಕ್ಷಕರೇ. ಹೌದಾ? ಆ ವಿಧಾನವನ್ನು, ಶತ್ರುನಾಶದ ವಿಧಾನವನ್ನು ವೀಕ್ಷಕರೇ ಹೇಗೆ ಮಾಡ್ಬೋದು ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮೊದಲಿಗೆ ವೀಕ್ಷಕರೇ, ಈ ರೀತಿಯಲ್ಲಿ ಜೋಡಿಯಾಗಿ ಎರಡು ವೀಳ್ಯದೆಲೆಯನ್ನು ತಗೋಬೇಕಾಗುತ್ತೆ. ವೀಳ್ಯದೆಲೆಗೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ಮಂಡಲ ಚಕ್ರವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ಮುಖಾಮುಖಿಯಾಗಿ ಎರಡು ತ್ರಿಕೋನವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಮಧ್ಯಭಾಗದಲ್ಲಿ ವೀಕ್ಷಕರೇ ನಿಮ್ಮ ಶತ್ರುವಿನ ಹೆಸರು, ನಿಮಗೆ ಯಾರು ಜೀವನದಲ್ಲಿ ಮುಖ್ಯವಾಗಿ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂತಹ ಶತ್ರುವಿನ ಹೆಸರನ್ನು ಬರ್ಕೋಬೇಕಾಗುತ್ತೆ. ನಾನು ಉದಾಹರಣೆಗೆ ವೀಕ್ಷಕರೇ ನಟೇಶ್ ಅನ್ನೋ ಹೆಸರನ್ನು ಉದಾಹರಣೆಗೆ ಬರೀತಾ ಇದ್ದೀನಿ. ಶತ್ರುಗಳು ಒಬ್ಬರಾಗಿದ್ದರೆ ಒಬ್ಬರ ಹೆಸರು ಬರೀರಿ, ಇಲ್ಲ ಹಲವಾರು ಇರ್ತಾರೆ, ಎಷ್ಟೋ ಜನ ಇರ್ತಾರೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಮೇಲಿಂದ ಬರ್ಕೊಂಡು ಬರ್ಬೋದು ವೀಕ್ಷಕರೇ. ನಾನು ಕೇವಲ ಒಬ್ಬ ಉದಾಹರಣೆಗೆ ತೊಗೊಂಡಿದ್ದೀನಿ. ನಿಮಗೆ ಶತ್ರುಗಳು ನಾನಾ ರೀತಿಯಲ್ಲಿ ನಾನಾ ಜನ ಇದ್ದರೆ, ಜಾಸ್ತಿ ಜನ ಇದ್ದರೆ ಸಂಪೂರ್ಣವಾಗಿ ಮೇಲಿಂದ ಬರ್ಕೊಂಡು ಬರ್ಬೋದು. ಹೌದಾ? ಈ ರೀತಿಯಲ್ಲಿ ಬರ್ದಾದ ನಂತರ ವೀಕ್ಷಕರೇ ಆರು ದಿಕ್ಕಿನಲ್ಲೂ ಶ್ರೀಕಾರಗಳನ್ನ ರಚನೆ ಮಾಡ್ಕೊಳ್ಳಿ. ಹೀಗೆ ವೀಕ್ಷಕರೇ ನೋಡ್ತಾ ಇದ್ದೀರಾ, ಈ ರೀತಿಯಲ್ಲಿ ಮುಖಾಮುಖಿಯಾಗಿ ಮಂಡಲವನ್ನು ರಚನೆ ಮಾಡಿಕೊಂಡು ಅದಾದ ನಂತರ ನಿಮ್ಮ ಶತ್ರುವಿನ ಹೆಸರನ್ನು ಬರೆದು ಶ್ರೀಕಾರಗಳನ್ನ ರಚನೆ ಮಾಡ್ಕೋಬೇಕಾಗುತ್ತೆ ಜೋಡಿ ವೀಳ್ಯದೆಲೆ ಮೇಲೆ. ಈ ರೀತಿಯಲ್ಲಿ ಬರೆದಾದ ನಂತರ ವೀಕ್ಷಕರೇ ಈ ಒಂದು ವಿಧಾನವನ್ನು ಮಾಡೋದು ವೀಕ್ಷಕರೇ, ಈ ವಿಧಾನವನ್ನು ಶನಿವಾರ ಆಯಿತು, ಭಾನುವಾರ ಆಯಿತು, ಸೋಮವಾರ ಅಥವಾ ಬುಧವಾರ, ಈ 4 ದಿನದಲ್ಲಿ ಮಾಡಬೇಕಾಗುತ್ತೆ. ಮೊದಲೇ ಹೇಳಿದಾಗೆ ವೀಕ್ಷಕರೇ, ಶನಿವಾರ, ಭಾನುವಾರ, ಸೋಮವಾರ ಅಥವಾ ಬುಧವಾರ ಈ 4 ದಿನದಲ್ಲಿ ಮಾಡ್ಬೋದು, ಅಥವಾ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಲ್ಲಾದರೂ ಮಾಡ್ಬೋದು. ಹೌದಾ? ಈ ರೀತಿಯಲ್ಲಿ ಜೋಡಿಯಾಗಿ ಎರಡು ವೀಳ್ಯದೆಲೆಯನ್ನು ಬರ್ಕೊಂಡಾದ ನಂತರ ವೀಕ್ಷಕರೇ ಈ ರೀತಿಯಲ್ಲಿ ವೀಕ್ಷಕರೇ ಉಪ್ಪನ್ನು ಕುಂಕುಮದ ಜೊತೆ ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಉಪ್ಪನ್ನು ಕೆಂಪು ಕುಂಕುಮದ ಜೊತೆ ಮಿಶ್ರಣ ಮಾಡಿ, ಈ ರೀತಿಯಲ್ಲಿ ಮಿಶ್ರಣ ಮಾಡಿ ನೀವು ಮಂಡಲವನ್ನು ಹೆಸರನ್ನು ಬರೆದಿರುವಂಥ ಒಂದು ವೀಳ್ಯದೆಲೆ ಮೇಲೆ ಇಡಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಸಂಪೂರ್ಣವಾಗಿ ವೀಳ್ಯದೆಲೆಯ ಮೇಲೆ ಈ ರೀತಿಯಲ್ಲಿ ಬರ್ಕೊಂಡಾದ ನಂತರ ಸಂಪೂರ್ಣವಾಗಿ ಆ ಎಲೆಯ ಮೇಲೆ ವೀಕ್ಷಕರೇ ಕರ್ಪೂರದ ಸಹಾಯದಿಂದ ವೀಕ್ಷಕರೇ ಅಗ್ನಿಯನ್ನು ಸ್ಪರ್ಶ ಮಾಡಬೇಕಾಗುತ್ತೆ ಈ ರೀತಿಯಲ್ಲಿ.
ಈ ರೀತಿಯಲ್ಲಿ ವೀಕ್ಷಕರೇ ಉಪ್ಪು ಹಾಗೂ ಕುಂಕುಮವನ್ನು ಮಿಶ್ರಣ ಮಾಡಿ ಅದರ ಮೇಲೆ ಹಾಕಿ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ಅಗ್ನಿಸ್ಪರ್ಶ ಮಾಡಬೇಕಾಗುತ್ತೆ. ಈ ಒಂದು ವಿಧಾನ ವೀಕ್ಷಕರೇ ಸೋಮವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಭಾನುವಾರ, ಶನಿವಾರ ಈ ರೀತಿ ವೀಕ್ಷಕರೇ ಈ ಒಂದು ವಿಧಾನ ಮಾಡೋದ್ರಿಂದ ನೀವು ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಸಂಕಲ್ಪ ಮಾಡಿಕೊಂಡು ಮಾಡಿರ್ತೀರಾ ಆ ರೀತಿಯಲ್ಲಿ ಫಲಿತಾಂಶ ನೋಡೋದು ಖಂಡಿತ ವೀಕ್ಷಕರೇ. ಮೊದಲೇ ಹೇಳಿದ ಹಾಗೆ ವೀಕ್ಷಕರೇ, ಎಲ್ಲವನ್ನು ಕಳೆದುಕೊಂಡು ಮಾನಸಿಕ ಅಸ್ವಸ್ಥನಾಗಿ ಬೀದಿ ಬೀದಿ ಅಲಿಯುವಂಥದ್ದಾಗಿರ್ಬೋದು, ಹೌದಾ? ಹಾಗೆ ಸಂಪೂರ್ಣವಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿ ಹಾಸಿಗೆ ಹಿಡಿದು ಮೂಲೆ ಗುಂಪಾಗೋ ರೀತಿಯಲ್ಲಾಗಿರ್ಬೋದು, ಅಥವಾ ಕ್ಷಮೆ ಕೇಳಿ ಆತನ ಅವನ ಪಾಡಿಗೆ ಅವನು ಇರಬೇಕು, ನಿಮ್ಮ ಪಾಡಿಗೆ ನೀವು ಇರಬೇಕು, ಆತ ನಿಮ್ಮ ಕಾಲ ಅಡಿ ಬಂದು ಬೀಳಬೇಕು, ಕ್ಷಮೆ ಕೇಳಬೇಕು. ಈ ರೀತಿಯಲ್ಲಿ ನೀವು ಯಾವ ರೀತಿ ಸಂಕಲ್ಪ ಇಟ್ಕೊಂಡು ಮಾಡಿರ್ತೀರಾ ಆ ರೀತಿಯಲ್ಲಿ ಫಲಿತಾಂಶ ನೋಡೋದು ಖಂಡಿತ ವೀಕ್ಷಕರೇ. ಹೌದಾ? ಮಾಡಿ ನೋಡಿ, ಮಾಡಿದ್ರು ಏನು ಪ್ರಯೋಜನ. ಇಷ್ಟೆಲ್ಲ ಮಾಡಿದ ನಂತರ ವೀಕ್ಷಕರೇ ಈ ಒಂದು ಎಲೆಯನ್ನು ಹರಿಯುವಂಥ ನೀರಿನಲ್ಲಿ ಹೋಗಿ ವಿಸರ್ಜನೆ ಮಾಡಬೇಕಾಗುತ್ತೆ. ಹರಿಯುವಂಥ ನೀರಿನಲ್ಲಿ ಹೋಗಿ ವಿಸರ್ಜನೆ ಮಾಡಬೇಕಾಗುತ್ತೆ. ಅಥವಾ ಅಲ್ಲಿ ನೆರೆ ನದಿ, ಕೆರೆ, ಬಾವಿ ಯಾವುದೂ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಹೋಗಿ ಮಣ್ಣಲ್ಲಿ ಹಾಕಿ ಮುಚ್ಚಬೇಕಾಗುತ್ತೆ. ಹೌದಾ? ಇಷ್ಟು ವಿಧಾನವನ್ನು ಮಾಡಿದ ನಂತರ ವೀಕ್ಷಕರೇ ಈ ಎಲೆಯನ್ನು ಸಂಪೂರ್ಣವಾಗಿ ತೊಗೊಂಡೋಗಿ ಹರಿಯುವಂಥ ನೀರಿನಲ್ಲಿ ಹೋಗಿ ವಿಸರ್ಜನೆ ಮಾಡಬೇಕಾಗುತ್ತೆ. ಇಲ್ಲ ಯಾರು ಓಡಾಡದೇ ಇರುವಂಥ ಜಾಗದಲ್ಲಿ ಹೋಗಿ ಮಣ್ಣಲ್ಲಿ ಹಾಕಿ ಮುಚ್ಚಬೇಕಾಗುತ್ತೆ. ಮಾಡಿ ನೋಡಿ ವೀಕ್ಷಕರೇ, ಏನಾದರೂ ಗೊತ್ತಾಗಲಿಲ್ಲ, ಮಾಡಿದ್ರೆ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಸಮಸ್ಯೆ ನಿಮ್ಮದಾಗಿರಲಿ, ನಿಮ್ಮ ಸ್ನೇಹಿತರದಾಗಲಿ ವೀಕ್ಷಕರೇ, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರ ಪರಿಹಾರ ಸಿಗದೆ ಒದ್ದಾಡ್ತಾ ಇದ್ದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.